ಪುತ್ತೂರು ತಾಲೂಕು ಒಕ್ಕಲಿಗ ಗೌಡ ಸೇವಾ ಸಂಘದ ನೇತೃತ್ವದಲ್ಲಿ ಯುವ ಗೌಡ ಸಂಘ, ಗೌಡ ಮಹಿಳಾ ಸಂಘ ಮತ್ತು ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಇದರ ಸಹಯೋಗದೊಂದಿಗೆ ಪ್ರತಿ ವರ್ಷ ನಡೀತಾ ಇರುವಂತಹ ವರ್ಷ ಕಾರ್ಯಕ್ರಮ ಪುತ್ತೂರಿನ ತೆಂಕಿಲ ಒಕ್ಕಲಿಗ ಗೌಡ ಸಮುದಾಯ ಭವನದಲ್ಲಿ ನಡೆಯಿತು. ಸಮಾರಂಭದಲ್ಲಿ ಸಂಘದ ನೂತನ ಪದಾಧಿಕಾರಿಗಳಿಗೆ ಪದಪ್ರದಾನ ಮತ್ತು ಹತ್ತು ಮಂದಿ ಸಾಧಕರಿಗೆ ಸಾಧನಾ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಯಿತು. ಒಕ್ಕಲಿಗ ಗೌಡ ಸೇವಾ ಸಂಘ, ಮಹಿಳಾ ಸಂಘ ಹಾಗೂ ಯುವ ಸಂಘದ ನೂತನ ಪದಾಧಿಕಾರಿಗಳಿಗೆ ಸ್ವಾಮೀಜಿಯವರು ಪದಪ್ರದಾನವನ್ನ ಮಾಡಿದ್ರು. ಒಕ್ಕಲಿಗ ಗೌಡ ಸೇವಾ ಸಂಘದ ನೂತನ ಗೌರವಾಧ್ಯಕ್ಷ ಕೆ ವಿಶ್ವನಾಥ್ ಗೌಡ, ಅಧ್ಯಕ್ಷ ಸುಂದರಗೌಡ ನಡುಬೈಲು, ಉಪಾಧ್ಯಕ್ಷರಾಗಿರುವ ಪುರುಷೋತ್ತಮ ಮಂಗ್ಲಿಮನೆ, ವಿಶ್ವನಾಥ ಗೌಡ ಬನ್ನೂರು, ರಾಧಾಕೃಷ್ಣ ನಂದಿಲ, ಸುರೇಶ್ ಅತ್ರಮಚ್ಚಲು, ಶಿವರಾಮಗೌಡ ಬೊಳ್ಯಾಡಿ, ಜಗನ್ನಾಥ್ ಶೆಟ್ಟಿ ಭಾರತಿ ಕಾಡಾಮನೆ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಶ್ರೀಧರ್ ಗೌಡ ಪಾನತಿಲ, ಕಾರ್ಯದರ್ಶಿಗಳಾದ ವಾರಿಜ ಕೆ ಗೌಡ, ಮೋಹನ್ ಬಾಳ್ಕೋಡು, ಯತೀಶ್ ದೇವಸೆಂಟ್ಯಾರು ಈ ಸಂದರ್ಭ ಮತ್ತಿತರರು ಪದಪ್ರದಾನವನ್ನ ಮಾಡಿದ್ರು. ಉಳಿದಂತೆ ಪುತ್ತೂರು ವಲಯದ ಅಧ್ಯಕ್ಷ ದಾಮೋದರ್ ಗೌಡ ಗೆಣಸಿನ ಕುಮೇರು, ಕಾರ್ಯದರ್ಶಿ ಸತೀಶ್ ಗೌಡ ತೆಂಕಿಲ ಬನ್ನೂರು, ಉಪ್ಪಿನಂಗಡಿ ಕಾರ್ಯದರ್ಶಿ ತಾರನಾಥ್ ಕೊನೆತೋಟ, ಕುಂಬ್ರ ವಲಯದ ಅಧ್ಯಕ್ಷ ಶರತ್ ಗೌಡ ಯಡ್ಯಪ್ಪೆ. ಇದೇ ಸಂದರ್ಭದಲ್ಲಿ ಗೌಡ ಸಂಘದ ನಿರ್ಗಮನ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಯವರನ್ನ ಸನ್ಮಾನಿಸಲಾಯಿತು. ಶ್ರೀ ಆದಿಚುಂಚನಗಿರಿ ಮಂಗಳೂರು ಶಾಖಾ ಮಠದ ಶ್ರೀ ಡಾಕ್ಟರ್ ಧರ್ಮಪಾಲನಾಥ ಸ್ವಾಮೀಜಿಯವರು ಶ್ರೀ ಸತ್ಯನಾರಾಯಣ ಪೂಜಾ ಪ್ರಸಾದ ಸ್ವೀಕರಿಸಿ ಸಭಾಭವನದಲ್ಲಿ ಭಾವೈಕ್ಯ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಭಾವಚಿತ್ರದ ಎದುರು ದೀಪ ಪ್ರಜ್ವಲಿಸಿ ಪುಷ್ಪಾರ್ಚನೆ ಮಾಡಿ ಆಶೀರ್ವಚನವನ್ನ ನೀಡಿದರು. ಮುಂದಿನ ಭವಿಷ್ಯತ್ತು ಮಕ್ಕಳಿಗೆ ಸಾಮಾಜಿಕ ಪರಿವರ್ತನೆ ಅಗತ್ಯ. ನಾವು ಆಲದ ಮರ ಎಂದು ಹಾಗೆ ಸುಮ್ಮನೆ ಕೂತ್ರೆ ಏನೂ ಆಗೋದಿಲ್ಲ. ಮಕ್ಕಳಲ್ಲಿ, ಯುವಕರಲ್ಲಿ ಪರಿವರ್ತನೆಯನ್ನ ತನ್ನಿ. ಇವತ್ತು ಬಹಳ ವೇಗವಾಗಿ ಬೆಳೀತಾ ಇರುವ ದೊಡ್ಡ ಸಮುದಾಯದಲ್ಲಿ ಪರಿವರ್ತನೆಯನ್ನ ತರಬಹುದು. ಅದು ಮನೆಯಿಂದ ಪರಿವರ್ತನೆಯಿಂದಲ್ಲ, ಮನ ಮತ್ತು ಮನಸ್ಸಿನಿಂದ ಪರಿವರ್ತನೆಯನ್ನ ತರಬೇಕು. ಇದು ಬಹಳ ಮುಖ್ಯವಾಗಿದೆ. ಇದನ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕೂಡ ಆಗಿದೆ. ಹಾಗಾಗಿ ಹಿಂದೆ ಇದ್ದವರು ಮುಂದೆ ಬರುವವರು ಇಬ್ಬರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇನ್ನು ಏಷ್ಯನ್ ಬುಕ್ ಆಫ್ ರೆಕಾರ್ಡ್ ಮಾಡಿದ ಗಾಂಧಾರಿ ವಿದ್ಯೆ ಪ್ರವೀಣೆ ಶಮಿಕಾ ಅವರು ವೇದಿಕೆಯಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಚಿತ್ರ ಬಿಡಿಸಿ ಪ್ರದರ್ಶಿಸಿದ್ರು. ಶ್ರೀಗಳು ಶಮಿಕಾ ಅವರನ್ನ ಆಶೀರ್ವದಿಸಿದ್ರು.
ಜೀವಿತ ಅವಧಿಯಲ್ಲಿ ಏನಾದರೂ ಒಂದು ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡಬೇಕು ಅಂತ. ಸತ್ಕಾರ್ಯಗಳು ಸಚ್ಚಿಂತನೆಯಿಂದ ಕೂಡಿದಾಗ ಸದ್ಭಾವನೆಯನ್ನು ಸಮಾಜದಲ್ಲಿ ಬೆಳಗ್ತಾ ಇರ್ತಕ್ಕಂತಹ ಜನರ ಹೃನ್ಮನಗಳಲ್ಲಿ ಚಿಗುರೆಳೆಯುವಂತಹ ಕೆಲಸವನ್ನು ಮಾಡುವಂತಹ ಏಕೈಕ ಮಾಪಕ ಅಂದರೆ ಅದು ಕೇವಲ ಮನುಷ್ಯ ಮಾತ್ರ. ಅಂತಹ ಸದ್ಬಳಕೆಗೆ ಬಂದಿರುವಂತಹದ್ದೇ ಈ ಮಾನವ ಜನ್ಮ.
ಯಾವುದೋ ಒಂದು ರೂಪದಲ್ಲಿ ಒಂದು ಸದ್ಬಳಕೆ ಆಗಬೇಕದು. ಸದ್ಬಳಕೆ ಆಗದೆ ಶೂನ್ಯತ್ವದಲ್ಲೇ ಅದು ನಶಿಸಿ ಹೋದರೆ ಆ ಹುಟ್ಟಿನ ಸಾರ್ಥಕ್ಯ ಭಾವವನ್ನು ಕಳೆದುಕೊಂಡು ಬಿಡುತ್ತಂತೆ. ಎಲ್ಲರಿಗೂ ಸದ್ಬಳಕೆ ಮಾಡಿಕೊಳ್ಳುವಂತಹ ಗುಣವನ್ನು ಯಾವುದೇ ಪಾರ್ಶಲಿಟಿ ಇಲ್ಲದೆ ಭಗವಂತ ಸರ್ವರಿಗೂ ಕೊಟ್ಟಿದ್ದಾನೆ. ನನಗೆ ಹೇಗೆ ಎರಡು ಕಣ್ಣು, ಎರಡು ಕಿವಿ, ಒಂದು ನಾಲಿಗೆ, ಎರಡು ಕೈ, ಹತ್ತು ಬೆರಳು, ಎರಡು ಕಾಲು ಹೇಗೆ ಕೊಟ್ಟಿದ್ದಾನೋ ಅದೇ ರೀತಿಯಲ್ಲಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೂ ಸಹ ಕೊಟ್ಟಿದ್ದಾನೆ. ಅದನ್ನು ಸದ್ಬಳಕೆಯನ್ನಾಗಿ ಮಾಡಿಕೊಳ್ಬೇಕು, ಸದ್ವಿನಿಯೋಗ ಮಾಡಿಕೊಳ್ಬೇಕು. ಸದ್ವಿನಿಯೋಗ ಮಾಡಿಕೊಳ್ಬೇಕಾದ್ರೆ ಅದಕ್ಕೆ ತಮ್ಮನ್ನು ತಾವು ಸಮಾಜಕ್ಕೆ ತೊಡಗಿಸಿಕೊಳ್ಬೇಕು. ಆ ತೊಡಗಿಸಿಕೊಳ್ಳುವಿಕೆಗೆ ವೇದಿಕೆ ನಿರ್ಮಾಣಗಳನ್ನು ಸಂಘ ಸಂಸ್ಥೆಯವರು ಮಾಡಿಕೊಟ್ಟಿರ್ತಾರೆ. ಆ ವೇದಿಕೆಯ ಮುಖಾಂತರ ತನ್ನಲ್ಲಿರುವಂತಹ ಘನಚಿಚ್ಶಕ್ತಿಯ ಐಚ್ಛಿಕ ವಿಷಯಗಳನ್ನು ಕ್ರಿಯಾತ್ಮಕವಾಗಿ.